ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಕೆಲವೊಂದಷ್ಟು ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ಆ್ಯಂಟಿಕ್ ಸಿಲ್ವರ್ ಜ್ಯುವೆಲರಿ ಅನ್ನೋಂಥ ಒಂದು ಪೇಜಿಂದ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಶಾಪ್ ಬಂದುಬಿಟ್ಟು ಬಸವೇಶ್ವರ ನಗರಲ್ಲಿ ಇರುವಂಥ ಒಂದು ಶಾಪ್ ಅಂತಲೇ ಹೇಳ್ಬೋದು. ಫಸ್ಟ್ ನೋಡ್ತಾ ಇರೋದು ಬಂದು ನಾವು ಮಾಂಗಲ್ಯ ಚೈನ್ ಅಥವಾ ತಾಳಿ ಚೈನ್ ಅಂತ ಹೇಳ್ತೀವಲ್ಲ, ಆ ಥರ ಡಿಸೈನ್ ಅದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಆ್ಯಂಟಿಕ್ ಜುಮ್ಕ, ತುಂಬ ಚೆನ್ನಾಗಿರುವಂಥ ಜುಮ್ಕ. ಸ್ಟಡ್ ಪಾರ್ಟಲ್ಲಿ ದೊಡ್ಡದಾಗಿ ಫ್ಲವರ್ ಥರ ಡಿಸೈನ್ ಕೊಟ್ಟಿದ್ದಾರೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆ್ಯಂಡ್ ಕೆಳಗಡೆ ಬಂದು ಜುಮ್ಕ ಥರ ಕೊಟ್ಟಿದ್ದಾರೆ. ಜುಮ್ಕನೂ ಅಷ್ಟೇ ತುಂಬ ಚೆನ್ನಾಗಿದೆ, ಆ್ಯಂಟಿಕ್ ಲುಕ್ ಇರುವಂಥದ್ದು. ಕೆಳಗಡೆ ಬಂದು ಬೀಡ್ಸ್ ಆಲ್ಟರ್ನೇಟ್ ಆಗಿ ಪಿಂಕ್ ಮತ್ತು ಗ್ರೀನಲ್ಲಿ ಆಲ್ಟರ್ನೇಟ್ ಬೀಡ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಬಂದು ಇದೊಂದು ನಾವು ನಮ್ಮ ಕೊಡವ ಇದರಲ್ಲಿ ಟ್ರೆಡಿಷನಲ್ಲಿ ಕೊಕ್ಕೆ ತಾತಿ ಅಂತ ಹೇಳ್ತೀವಿ. ಇದು ಒಂದು ಸ್ವಲ್ಪ ಆ ಪ್ಯಾಟ್ರನ್ನಲ್ಲಿರುವಂಥ ಒಂದು ಪೆಂಡೆಂಟ್. ಅದಕ್ಕೆ ಬಂದು ಮುತ್ತಿನ ದೊಡ್ಡ ದೊಡ್ಡ ಮುತ್ತು ಮತ್ತು ಮಧ್ಯ ಮಧ್ಯದಲ್ಲಿ ಗುಂಡು ಈ ಥರ ಪ್ಯಾಟ್ರನ್ನಲ್ಲಿ ಹಾರ ಥರ ಕೊಟ್ಟಿದ್ದಾರೆ. ಲಾಂಗ್ ಹಾರ, ತುಂಬ ಚೆನ್ನಾಗಿರುವಂಥ ಒಂದು ಹಾರ. ನೆಕ್ಸ್ಟ್ ಬಂದು ಸಿಲ್ವರ್ ನೆಕ್ಲೆಸ್. ಇದು ಅಷ್ಟೇ ತುಂಬ ಚೆನ್ನಾಗಿರುವಂಥ ನೆಕ್ಲೆಸ್. ಇದು ಬಂದು ಮ್ಯಾಂಗೋ ಡಿಸೈನಲ್ಲಿದೆ ನೆಕ್ಲೆಸ್. ತುಂಬ ಏನು ಹೇಳೋದು, ಅಗಲವಾಗಿ ಚೆನ್ನಾಗಿದೆ. ಅಂದರೆ ಮ್ಯಾಂಗೋ ಡಿಸೈನಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಯರಿಂಗ್ ಕೂಡ ಮ್ಯಾಚಿಂಗ್ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಒಂದು ಮುತ್ತಿನ ಹಾರ. ಇದು ಬಂದು ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಪೆಂಡೆಂಟ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಮತ್ತೆ ಕಂಟಿನ್ಯೂ ಆಗುತ್ತೆ ಮುತ್ತಿನ ಹಾರ. ಕೆಳಗಡೆ ಪೆಂಡೆಂಟ್ ಏನಿದೆ ಅದು ಅಷ್ಟೇ ದೊಡ್ಡದಾಗಿ ಆ್ಯಂಟಿಕ್ ಪೆಂಡೆಂಟ್ ಥರ ತುಂಬ ಚೆನ್ನಾಗಿರುವಂಥ ಒಂದು ಪೆಂಡೆಂಟ್. ಅಬ್ಸರ್ವ್ ಮಾಡ್ತಾ ಇರ್ಬೋದು. ಫುಲ್ ಫ್ಲವರ್ ಡಿಸೈನಲ್ಲಿದೆ. ಆ್ಯಂಡ್ ಬಂದು ಸ್ಟೋನ್ಸ್ ವೈಸ್ ಹೇಳೋದಾದರೆ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಗೋಲ್ಡಲ್ಲೇ ಗುಂಡು ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಯುನೀಕ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಚಾನ್ಬಾಲಿ ಇಯರಿಂಗ್. ಬೆಳ್ಳಿಯಲ್ಲಿ ಚಾನ್ಬಾಲಿ ಇಯರಿಂಗ್ ತುಂಬ ಚೆನ್ನಾಗಿರುವಂಥ ಒಂದು ಇಯರಿಂಗ್ ಪ್ಯಾಟ್ರನ್. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಚಾನ್ಬಾಲಿ ಪ್ಯಾಟ್ರನ್ ಇದು. ಇದರಲ್ಲಿ ಬಂದು ಗ್ರೀನ್ ಮತ್ತು ಪಿಂಕ್ ಸ್ಟೋನ್ ಇದೆ. ಕೆಳಗಡೆ ಬಂದು ಗೋಲ್ಡಲ್ಲೇ ಹ್ಯಾಂಗಿಂಗ್ಸ್ ಥರ ಕೊಟ್ಟಿರೋದ್ರಿಂದ ಯೂನಿಕ್ ಆಗಿ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದು ಒಂದು ಮಿನಿ ಹಾರ, ಅಂದರೆ ಲಾಂಗು ಅಲ್ಲ ಶಾರ್ಟು ಅಲ್ಲ, ಆ ಥರ ಮಿನಿ ಹಾರ ಅಂತಲೇ ಹೇಳ್ಬೋದು. ಇದು ಬಂದು ಕಾಸಿನ ಹಾರ ಬರುತ್ತಲ್ಲ, ಆ ಥರ ಕಾಸಿನ ಹಾರ ಪ್ಯಾಟ್ರನ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಪೆಂಡೆಂಟ್ ಅಲ್ಲಿ ಬಂದರೆ ಲಕ್ಷ್ಮಿ ಪೆಂಡೆಂಟ್, ಕಾಸಿನ ಹಾರ ಅಷ್ಟೇ ತುಂಬ ಚೆನ್ನಾಗಿದೆ. ಪೆಂಡೆಂಟಲ್ಲಿ ಪಿಂಕ್ ಸ್ಟೋನ್ ಇದೆ. ನೆಕ್ಸ್ಟ್ ಬಂದು ಪ್ಲೇನ್ ಚೈನ್, ಬೆಳ್ಳಿಯಲ್ಲಿ ಪ್ಲೇನ್ ಚೈನ್. ಇದು ಕೂಡ ಮಾಂಗಲ್ಯ ಎಲ್ಲ ಹಾಕೊಳ್ಳೋಕೆ ಯೂಸ್ ಮಾಡ್ತೀವಲ್ಲ ಆ ಥರ ಚೈನೇ, ತುಂಬ ಚೆನ್ನಾಗಿರುವಂಥ ಒಂದು ಚೈನ್. ಆ ಮೆಂತ್ಯ ಡಿಸೈನ್ ಅಂತೆಲ್ಲ ಹೇಳ್ತೀವಿ ಇದಕ್ಕೆ, ಆ ಥರ ಒಂದು ಚೈನ್ ಅಂತಲೇ ಹೇಳ್ಬೋದು. ಇದಕ್ಕೆ ಬಂದು ನೀವು ನಿಮ್ಮ ಹತ್ರ ಇರುವಂಥ ತಾಳಿ ಅಥವಾ ಬೇರೆ ಯಾವುದಾದ್ರೂ ಪೆಂಡೆಂಟ್ ಈ ಥರ ಯೂಸ್ ಮಾಡ್ಕೋಬೋದು, ಹಾಕೋಬೋದು. ತುಂಬ ಚೆನ್ನಾಗಿರುವಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಒಂದು ಲಾಂಗ್ ಹಾರ.
ಇದು ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಲಾಂಗ್ ಹಾರ. ಇದನ್ನು ಆ್ಯಕ್ಚುಲಿ ನಾವು ಮ್ಯಾಂಗೋ ಡಿಸೈನ್ ಅಥವಾ ಕಾಸಿನ ಹಾರ ಆ ಥರ ಹೇಳೋಕ್ಕಾಗಲ್ಲ, ಬಟ್ ಅದೇ ಪ್ಯಾಟ್ರನಲ್ಲಿ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಲೀಫ್ ಡಿಸೈನ್ ಬರುತ್ತಲ್ಲ, ಆ ಥರ ಡಿಸೈನ್ ಅಂತ ಹೇಳ್ಬೋದು. ಇದರಲ್ಲಿ ಆಲ್ಟರ್ನೇಟ್ ಆಗಿ ಗ್ರೀನ್ ಮತ್ತು ಪಿಂಕ್ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಹೆವಿ ಇರುವಂಥ ಒಂದು ಲಾಂಗ್ ಹಾರ, ತುಂಬ ಚೆನ್ನಾಗಿದೆ ಡಿಸೈನ್ ಬಂದು. ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಒಂದು ಡಿಸೈನ್ ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ. ಅದರಲ್ಲಿ ಬಂದು ಪಿಂಕ್ ಕಲರ್ ಮತ್ತು ವೈಟಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಯರಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನಲ್ಲಿ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಒಂದು ಕರಿಮಣಿ, ಸಿಲ್ವರ್ ಕರಿಮಣಿ, ಎರಡೆಳೆ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಪಾರ್ಟ್ ಹತ್ರ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂದು ಪರ್ಲ್, ಒಂದು ಬ್ಲ್ಯಾಕ್ ಕಲರ್ ಬೀಡ್ಸ್ ಮತ್ತು ಒಂದು ಗುಂಡಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಯುನೀಕ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಲೆಂತ್ ಇರುವಂಥದ್ದೇ ಇದು, ತುಂಬ ಶಾರ್ಟು ಅಲ್ಲ, ತುಂಬ ಲೆಂತ್ ಇರುವಂಥದ್ದು ಅಲ್ಲ, ಬಟ್ ಯುನೀಕ್ ಆಗಿ ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ ಕೂಡ ಇದೆ ಇದಕ್ಕೆ. ತುಂಬ ಚೆನ್ನಾಗಿರುವಂಥ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಪೆಂಡೆಂಟಲ್ಲಿ ಏನು ನೋಡ್ತಾ ಇದ್ದೀವಿ, ಇದು ಬಂದು ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನ್. ಇಲ್ಲಿ ಬಂದು ಲಕ್ಷ್ಮಿ ಡಿಸೈನ್ ನೋಡ್ತಾ ಇದ್ದೀವಿ ನಾವು. ಸೈಡ್ ಪೆಂಡೆಂಟ್ಸ್ ಥರ ಬರುತ್ತೆ ಮಧ್ಯ ಮಧ್ಯದಲ್ಲಿ ಆ ಥರ. ಆ್ಯಂಡ್ ಪೆಂಡೆಂಟಲ್ಲೂ ಅಷ್ಟೇ ದೊಡ್ಡ ಲಕ್ಷ್ಮಿ ಡಿಸೈನ್ ಕೊಟ್ಟು ಕೆಳಗಡೆ ಬಂದು ಗ್ರೀನಲ್ಲಿ ಸ್ಟೋನ್ಸ್ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಇದೇನು ಚೈನ್ ಪಾರ್ಟ್ ಏನಿದೆ ಅಲ್ಲಿ ಗ್ರೀನ್ ಕಲರ್ ಬೀಡ್ಸ್ 4 ಎಳೆ ಗ್ರೀನ್ ಕಲರ್ ಬೀಡ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ ಕರಿಮಣಿ ಸರ. ಇದರಲ್ಲಿ ಬಂದು ಚೈನಲ್ಲಿ ಒಂದು ಬ್ಲ್ಯಾಕ್ ಒಂದು ಗುಂಡು ಮತ್ತು ಒಂದು ಬ್ಲ್ಯಾಕ್ ಬೀಡ್ಸ್ ಈ ಥರ ಆಲ್ಟರ್ನೇಟ್ ಆಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಒಂದೆಳೆ ಇರುವಂಥ ಒಂದು ಕರಿಮಣಿ ಸರ ಅಂತಲೇ ಹೇಳ್ಬೋದು. ನಾವು ಇದೇ ಥರ ಸೇಮ್ ಇವಾಗ ಪ್ಲೇನ್ ಚೈನಲ್ಲಿ ಡಿಸೈನ್ ನೋಡಿದ್ವಿ, ಅದರಲ್ಲೇ ಇದು ಕರಿಮಣಿ ಸರ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್. ನೆಕ್ಸ್ಟ್ ಬಂದು ಇದು ಕೂಡ ಸಿಲ್ವರ್ ಚೈನ್ ನೋಡ್ತಾ ಇರ್ಬೋದು. ಇದು ಬಂದು ಜೆಂಟ್ಸ್ ಜಾಸ್ತಿಯಾಗಿ ಯೂಸ್ ಮಾಡುವಂಥ ಚೈನ್. ಆ್ಯಂಡ್ ಇದರಲ್ಲಿ ಪೆಂಡೆಂಟ್ ಪಾರ್ಟಿಗೆ ಬರೋದಾದರೆ ಕೆಳಗಡೆ ಬಂದು ಹುಲಿ ಉಗುರು ಅಂತ ಹೇಳ್ತೀವಲ್ಲ, ಆ ಥರ ಆರ್ಟಿಫಿಷಿಯಲಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಹುಲಿ ಫೇಸ್ ಇರೋವಂಥದ್ದು ಮತ್ತು ಸುತ್ತ ಬಂದು ಸ್ಟೋನ್ ವರ್ಕ್ ಈ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಪೆಂಡೆಂಟು ಅಷ್ಟೇ ತುಂಬ ಹೆವಿ ಇದೆ. ತುಂಬ ಚೆನ್ನಾಗಿರುವಂಥ ಒಂದು ವರ್ಕ್ ಇರುವಂಥ ಪೆಂಡೆಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಚೋಕರ್ ಥರ, ಆ್ಯಂಟಿಕ್ ಚೋಕರ್ ಬರುತ್ತಲ್ಲ ಆ ಥರ ಒಂದು ಲಕ್ಷ್ಮೀ ಪೆಂಡೆಂಟ್ ಇರುವಂಥದ್ದು. ಸುತ್ತ ಬಂದು ಲೈಕ್ ಎರಡೆಳೆಯಲ್ಲಿ ಗುಂಡು ಥರ ಪಟ್ಟಿ ಚೈನ್ ಅಂತ ಹೇಳ್ತೀವಲ್ಲ ಆ ಥರ ಚೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಬಂದು ಪಿಂಕ್ ಕಲರ್ ಬೀಡ್ಸ್ ಇದೆ, ಕೆಳಗಡೆ ಬಂದು ಗೋಲ್ಡಲ್ಲಿ ಹ್ಯಾಂಗಿಂಗ್ಸ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಬಂದು ಇಯರಿಂಗ್. ಇಯರಿಂಗ್ ಕೂಡ ಇದೊಂದು ಆ್ಯಂಟಿಕ್ ಇಯರಿಂಗ್ ಅಂತಲೇ ಹೇಳ್ಬೋದು. ತುಂಬ ಹೆವಿ ಇರುವಂಥದ್ದು. ಇದರ ಸ್ಟಡ್ ಪಾರ್ಟಲ್ಲಿ ಲಕ್ಷ್ಮಿ ಕೊಟ್ಟಿರುವಂಥದ್ದು. ಆ್ಯಂಡ್ ಕೆಳಗಡೆ ಜುಮ್ಕಾ ಪಾರ್ಟಲ್ಲೂ ಅಷ್ಟೇ ಲಕ್ಷ್ಮಿ ಮ್ಯಾಂಗೋ ಡಿಸೈನ್ ಈ ಥರ ತುಂಬ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಇಯರಿಂಗ್. ತುಂಬ ಡಿಟೇಲ್ ಆಗಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ವರ್ಕ್ನ. ತುಂಬ ಚೆನ್ನಾಗಿದೆ ಇದು ಇಯರಿಂಗ್ ಬಂದು. ತುಂಬ ಜನಕ್ಕೆ ಹೆವಿ ಇಯರಿಂಗ್ ಎಲ್ಲ ಇಷ್ಟ ಆಗುತ್ತಲ್ವ, ಅವರಿಗೆ ಈ ಥರ ಇಯರಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಸಣ್ಣ ಚಾನ್ಬಾಲಿ ಇಯರಿಂಗ್. ನಾವು ಫಸ್ಟಲ್ಲಿ ನೋಡಿದ್ದು ಸ್ವಲ್ಪ ಹೆವಿ ಇತ್ತು ಚಾನ್ಬಾಲಿ ಇಯರಿಂಗ್. ಇದೇನು ನೋಡ್ತಾ ಇದ್ದೀವಿ, ಇದು ಸ್ವಲ್ಪ ಚಿಕ್ಕದು. ಆ್ಯಂಡ್ ಇದರ ಸ್ಟಡ್ಡಲ್ಲಿ ಬಂದು ಲಕ್ಷ್ಮಿ ಕಾಸು ಬರುತ್ತಲ್ಲ ಆ ಥರದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಚಾನ್ಬಾಲಿ ಅಂದರೆ ಹಾಫ್ ಮೂನ್ ಬರುತ್ತಲ್ಲ ಆ ಥರ ಇಯರಿಂಗ್. ನೆಕ್ಸ್ಟ್ ಕೂಡ ಒಂದು ಇಯರಿಂಗ್, ತುಂಬಾ ಚೆನ್ನಾಗಿರುವಂಥ ಇಯರಿಂಗ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಚಿಕ್ಕ ಇಯರಿಂಗ್ ಆದರೂ ಕೂಡ ತುಂಬ ಚೆನ್ನಾಗಿದೆ. ಗ್ರೀನ್ ಬೀಡ್ಸ್ ಇದೆ ಆ್ಯಂಡ್ ವೈಟ್ ಸ್ಟೋನ್ ಇದೆ. ಆ್ಯಂಡ್ ನಂಬರ್ ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ಪ್ಯಾಟರ್ನ್ಸ್ ಬೇಕು ಅಂದರೂ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ ಒಂದು ಗ್ರೀನ್ ಕಲರ್ ಬೀಡ್ಸ್ ಇರುವಂಥದ್ದು. ಜಾಸ್ತಿ ಗ್ರೀನಲ್ಲೇ ಇದೆ. ಆ್ಯಂಡ್ ಪೆಂಡೆಂಟ್ ಪಾರ್ಟಿಗೆ ಬರೋದಾದರೆ ಲಕ್ಷ್ಮಿ, ಸಣ್ಣ ಲಕ್ಷ್ಮಿ ಆ್ಯಂಡ್ ಸುತ್ತ ಬಂದು white stone, pink stone, green stone ಈ ಥರ ವೇರಿಯಸ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಚೈನ್ ಪಾರ್ಟಲ್ಲಿ 3 ಗ್ರೀನ್ ಬೀಡ್ಸ್, ಒಂದು ಪರ್ಲ್ ಈ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಪೆಂಡೆಂಟಲ್ಲಿ ಮಲ್ಟಿ ಕಲರ್ ಕೂಡ ಇದೆ. ಅಂದರೆ ಮಲ್ಟಿ ಕಲರ್ ಸ್ಟೋನ್, ನವರತ್ನ ಸ್ಟೋನ್ ಅಂತ ಏನು ಹೇಳ್ತೀವಿ ಆ ಥರ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕೂಡ ಸೇಮ್ ಅದೇ ಥರ, ಬಟ್ ಪ್ಯಾಟ್ರನ್ ಸ್ವಲ್ಪ ಚೇಂಜ್. ಅದರಲ್ಲಿ ಲಕ್ಷ್ಮಿ, ಇದರಲ್ಲಿ ಬಂದು ಕೃಷ್ಣ. ತುಂಬಾ ಚೆನ್ನಾಗಿದೆ. ಪಿಕಾಕ್ ಇದೆ ಆ್ಯಂಡ್ ಪೆಂಡೆಂಟಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ವೈಟ್ ಸ್ಟೋನ್ ಆಗಿರ್ಬೋದು, ಪಿಂಕ್ ಸ್ಟೋನ್ ಆಗಿರ್ಬೋದು, ಪಿಕಾಕ್ ಡಿಸೈನ್ಸ್ ಆಗಿರ್ಬೋದು. ಮತ್ತು ಕೆಳಗಡೆ ನೋಡೋದಾದರೆ ಗ್ರೀನ್ ಕಲರ್ ಬೀಡ್ಸ್ ಮತ್ತು ಪರ್ಲಲ್ಲಿ ಕೊಟ್ಟಿದ್ದಾರೆ. ಚೈನ್ ಪಾರ್ಟಲ್ಲಿ ಪರ್ಲ್ ಜಾಸ್ತಿ ಇದೆ, ಗ್ರೀನ್ ಕಲರ್ ಒಂದೊಂದಷ್ಟೇ ಇದೆ. ನೆಕ್ಸ್ಟ್ ಬಂದು ಇದೊಂದು ಶಾರ್ಟ್ ನೆಕ್ಲೆಸ್, ಹಾರ್ಟ್ ಶೇಪಲ್ಲಿ ಕೊಟ್ಟಿರುವಂಥ ನೆಕ್ಲೆಸ್. ಇದು ಕೂಡ ತುಂಬ ಹೆವಿ ಅನಿಸುತ್ತೆ, ಅಂದರೆ ಬ್ರಾಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೆವಿಯಾಗಿ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಇದು ಅಷ್ಟೇ ಒಂದು ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ಇದು ನಾವು ಇವಾಗ ನೋಡಿದ್ವಲ್ಲ ಅದೇ ಪೆಂಡೆಂಟಲ್ಲಿ ವೆರೈಟೀಸ್ ಆಫ್ ಪೆಂಡೆಂಟ್ಸ್ ಮತ್ತು ಬ್ಯಾಂಗಲ್ಸ್ ಈ ಥರದ್ದೆಲ್ಲ ಡಿಸೈನ್ಸ್ ಎಲ್ಲ ಇದರಲ್ಲಿ ಇರುವಂಥದ್ದು. ನೀವು ಬ್ಯಾಂಗಲ್ಸ್ ಎಲ್ಲ ನೋಡ್ತಾ ಇರ್ಬೋದು. ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ತುಂಬ ಡಿಸೈನ್ಸ್ ಎಲ್ಲ ಇರುತ್ತೆ. ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅವ್ರು ಇನ್ನಷ್ಟು ಡಿಸೈನ್ಸ್ನ ನಿಮಗೆ ಸೆಂಡ್ ಮಾಡ್ತಾರೆ. ನೆಕ್ಸ್ಟ್ ನೋಡ್ತಾ ಇರೋದು ಬಂದು ಬ್ಯಾಂಗಲ್ ಡಿಸೈನ್. ತುಂಬಾ ಚೆನ್ನಾಗಿರುವಂಥ ಒಂದು ಬ್ಯಾಂಗಲ್. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ ಹೇಳಿ. ವೈಟ್ ಸ್ಟೋನ್ ಕೊಟ್ಟಿದ್ದಾರೆ ಆ್ಯಂಡ್ ಲೈಕ್ ಒಂಥರ ಪಿಕಾಕ್, ಸಾರಿ ಪಿಕಾಕ್ ಅಲ್ಲ, ಲೀಫಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯುನೀಕ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಡಬಲ್ ಬ್ಯಾಂಗಲ್ ಇರುವಂಥದ್ದು.
ನೆಕ್ಸ್ಟ್ ಬಂದು ಚೈನ್, ಇದು ಮಾಂಗಲ್ಯ ಚೈನ್ ಬರುತ್ತಲ್ಲ ಆ ಥರ, ಅದರಲ್ಲಿ ಪ್ಲೇನ್ ಇರ್ಬೋದು ಅಥವಾ ನಾರ್ಮಲ್ ಬ್ಲ್ಯಾಕ್ ಬೀಡ್ಸ್ ಅಥವಾ ಬ್ಲ್ಯಾಕ್ ಮಣಿಗಳು ಏನಿರುತ್ತೆ ಆ ಥರದ್ರಲ್ಲಿ ಇರ್ಬೋದು. ತುಂಬಾ ಚೆನ್ನಾಗಿರುವಂಥ ಚೈನ್ಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೊಂದು ಹೆವಿ ಆಗಿರುವಂಥ ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಇದು 4 ಎಳೆ ಗುಂಡಿನ ಹಾರ ಬರುತ್ತಲ್ಲ ಆ ಥರ ಗುಂಡಿನ ಹಾರ. ಅದಕ್ಕೆ ಇಯರಿಂಗ್ ಕೂಡ, ಸೆಟ್ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಗೋಲ್ಡ್ ಕೂಡ ತುಂಬ ಇವಾಗ ಯೂಸ್ ಮಾಡ್ತಾರೆ ಗೋಲ್ಡ್ ಈ ಥರದ್ರಲ್ಲಿ. ಸೊ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಈ ವೀಡಿಯೋಸ್ಗಳನ್ನ ಶೇರ್ ಮಾಡ್ಕೊಳ್ಳಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.